ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಕೆ ಆರ್ ಪೇಟೆ ತಾಲೂಕು ಶೀಳನೆರೆ ಹೋಬಳಿ ಹಿರಳಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ ಕ್ರಮವಾಗಿ ಅಧ್ಯಕ್ಷರಾಗಿ ಎಚ್ ಟಿ ಪ್ರವೀಣ್ ಹಾಗೂ ಉಪಾಧ್ಯಕ್ಷರಾಗಿ ಇಂದ್ರಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಗಳಿಗೆ ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಇದು ನಾವು ಚುನಾವಣೆಯಲ್ಲಿ ಆಯ್ಕೆ ಆಗಿದ್ದು, ನಮ್ಮೂರಿನ ಹಾಲಿನ ಷೇರುದಾರರೆಲ್ಲ ಮತ ನೀಡಿ ನಮ್ಮೆಲ್ಲರನ್ನೂ ಜಯಶೀಲನೆ ಮಾಡೋದಕ್ಕೆ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಹಾಗೂ ಸಂಘದ ಅಭಿವೃದ್ಧಿಗೆ ಶ್ರಮಿಸ್ತೀನಿ.
ಅಲ್ಲಿ ನೂತನ ಅಧ್ಯಕ್ಷರಾಗಿರತಕ್ಕಂಥ ಪ್ರವೀಣ್ ಕುಮಾರ್ ಪ್ರವೀಣ್ ಅವರೇ ಹಾಗೂ ನೂತನ ಉಪಾಧ್ಯಕ್ಷರಾಗಿರತಕ್ಕಂಥ ಇಂದ್ರಮ್ಮನವರೇ, ಅವರಿಗೂ ಹಾಗೂ ನಮ್ಮ ಎಲ್ಲ ಡೈರೆಕ್ಟರ್ಗಳಿಗೂ ಅಲ್ಲಿ ಇಲ್ಲಿ ನಮ್ಮ ಗ್ರಾಮದ ಮುಖಂಡರುಗಳಾದಂಥ ಎಲ್ಲ ಸೇರಿರ್ತಕ್ಕಂಥ ನನ್ನ ಅಭಿನಂದನೆಗಳು. ಹಾಗೂ ನಮ್ಮ ಅಧ್ಯಕ್ಷರುಗಳಂಥ ನಮ್ಮ ಊರಿನ ಹಾಲು ಉತ್ಪಾದಕ ಸಂಘವನ್ನು ಚೆನ್ನಾಗಿ ನಡೆಸಿಕೊಂಡು ಚೆನ್ನಾಗಿ ಲಾಭದಾಯಕವಾಗಿ ಮಾಡಿಕೊಳ್ಳಬೇಕೆಂದು ಕೋರಿಕೊಳ್ಳುತ್ತೇನೆ.
ಅಧ್ಯಕ್ಷರಾದ ಎಚ್ ಡಿ ಪ್ರವೀಣ ಅವರು ಎಲ್ಲ ಸರ್ವ ಸದಸ್ಯರನ್ನ ಒಳಗೊಂಡು ಏನು ಯಾವುದನ್ನೂ ಸಹ ಕಲ್ಮಶ ಇಲ್ಲದೇ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಕಾರ್ಯ ಇದು ಏನು ಲಾಭದತ್ತ ಮತ್ತು ಲೋಪದೋಷ ಆಗ್ದಂಗೆ ಎಲ್ಲ ವಿಚಾರಗಳನ್ನ ಎತ್ತಿಡ್ದು ಒಳ್ಳೆ ನ್ಯಾಯವನ್ನು ಕೊಡಿಸ್ಬೇಕು.
ವಿಶ್ವಸ್ತ.
ಲಾಭದಾಯಕವಾದ ಅಥವಾ ಮುಖ ಮಾಡಿ ಒಂದು ಕಾರ್ಯಾನುತ್ಮವಾಗಿ ಕಾರ್ಯ ನಡೆಸಬೇಕು ಅಂತ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ಕೋತೀನಿ. 4 ಹಿರಳಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣಾ ಕಾರ್ಯನಿಮಿತ್ತ ಇವತ್ತು ಏನು ಚುನಾವಣೆ ಇತ್ತು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಮ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಎಚ್ ಡಿ ಪ್ರವೀಣ ಮತ್ತು ಇಂದ್ರಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಹಾಲು ಉತ್ಪಾದಕರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಸಂಘದ ಬಗ್ಗೆ ಹೇಳಿ.
ಸಂಘದ ಸದಸ್ಯರುಗಳಾದ ಎಚ್ ಕೆ ಸಿ
ಸಂಘದ ಅಭಿವೃದ್ಧಿಗೆ ಮಾಡಿ ಆ ಹೆಸರುಗಳು ಬೇಡ.
ಇನ್ನೇನು.
ಸಂಘ.